Good morning friends. ನಾನು ನಿನ್ನೆ ಆ್ಯಂಡು ಅಂದರೆ ಅದರ ಅರ್ಥ ಹೇಳಿದ್ದೆ. ಆ್ಯಂಡು ಅಂದರೆ ಮತ್ತು ಅಂತ ಕನ್ನಡದಲ್ಲಿ ಅರ್ಥ ಆಗುತ್ತೆ, ಅಥವಾ ಮತ್ತು ಎನ್ನುವ ಅರ್ಥ ಬರುತ್ತೆ ಅಂತ ಹೇಳ್ತಿದ್ದೀನಿ. ಇವತ್ತು ಕೂಡ ನಾವು ಆ್ಯಂಡು ಮತ್ತು ಬಟನ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚಿಸಬೇಕು ಅಂದ್ಕೊಂಡಿದ್ದೀನಿ. ಪ್ರಾರಂಭದಲ್ಲಿ ಆ್ಯಂಡು ಉಪಯೋಗ ಮಾಡಿಕೊಂಡು ಸೆಂಟೆನ್ಸ್ ಮಾಡ್ತಿದ್ದೀನಿ. ನಾನು ಮೊನ್ನೆ ಹತ್ತು ಟೆನ್ ಎಕ್ಸಾಂಪಲ್ಸು ಹೇಳಿದ್ದೀನಿ. ಅಂದರೆ ಆ್ಯಂಡು ಎನ್ನುವ ಶಬ್ದವನ್ನು ಉಪಯೋಗ ಮಾಡಿಕೊಂಡು ನಾನು ಆಲ್ರೆಡಿ ಟೆನ್ ಸಬ್ ಟೆನ್ನು ಎಕ್ಸಾಂಪಲ್ಸು ಮೊನ್ನೆ ಹೇಳಿದ್ದೆ. ಇವತ್ತು ಕೂಡ ನಾನು ಆ್ಯಂಡು ಎನ್ನುವ ವರ್ಡು ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡಿದ್ದೀನಿ. ಲೆವೆಂತು ಎಕ್ಸಾಂಪಲು is that. ಅವಳು ಓದಿ ಮಲಗಿಕೊಳ್ಳುತ್ತಾಳೆ. ಅವಳು ಓದಿ ಮಲಗಿಕೊಳ್ಳುತ್ತಾಳೆ ಅನ್ನೋದು ವರ್ತಮಾನ ಕಾಲ ಆಗುತ್ತೆ, ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಅದರಲ್ಲಿ ನಾನು ಪಿ ಆರ್ ಟಿ ಅಂತ ಹೇಳಿದ್ದೀನಿ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "She studies and goes to bed" ಅಂತ ಆಗುತ್ತೆ. ವರ್ಬಿನ ಮುಂದೆ ಇ ಎಸ್ ಬಂದರೆ ಅದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ ಅಂತ ಹೇಳಿದ್ದೆ, ತೋರಿಸಿದ್ದೀನಿ ಇವತ್ತು ಕೂಡ. ಇನ್ನೊಂದು ಥರ ಹೇಳ್ಬೋದು, "She will study and goes to bed" ಅಂದರೆ ಕೂಡ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹೇಳಿದ ಎರಡು ಸೆಂಟೆನ್ಸು ಸೆಂಟೆನ್ಸು ಕರೆಕ್ಟ್ ಇದೆ, ತಿಳ್ಕೊಳ್ಳಿ. ಟ್ವೆಲ್ತು ಎಕ್ಸಾಂಪಲ್ಲು ನೋಡ್ಕೊಳ್ಳಿ. ಅವಳು ಓದಿ ಮಲಗಿಬಿಟ್ಟಳು ಅಂತ ಹೇಳ್ಬೇಕಾದ್ರೆ ನಾವು ಹೇಳಬೇಕು "She studied and slept" ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವಳು ಓದಿ ಮಲಗಿಬಿಟ್ಟಳು ಅಂದರೆ ಅದು ಭೂತಕಾಲ ಆಗುತ್ತೆ. ಇಂಗ್ಲೀಷಲ್ಲಿ ನಾವು ಹೇಳಬೇಕು ಪಾಸ್ಟ್ ಟೆನ್ಸ್ ಬೇಕು, ಪಾಸ್ಟ್ ಟೆನ್ಸ್ ಅನ್ಬೇಕು. ಇಲ್ಲಿ ಪಿ ಟಿ ಅಂತ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಅದನ್ನೇ ನಾವು ಈ ಥರ ಕೂಡ ಹೇಳ್ಬೋದು, "She has studied and slept." ಇದು ಪಾಸ್ಟ್ ಪರ್ಫೆಕ್ಟು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಪಿ ಪಿ ಟಿ ಆಗಬೇಕಿತ್ತು. ನಾನು ಮೊಬೈಲಲ್ಲಿ ಟೈಪ್ ಮಾಡುವಾಗ ಒಂದೇ ಪಿ ಟಿ ಇಟ್ಟಿದ್ದೀನಿ, ಇನ್ನೊಂದು ಪಿ ಹಾಕಬೇಕಿತ್ತು. ಬೇರೆ ಪಾಸ್ಟು ಪರ್ಫೆಕ್ಟು ಟೆನ್ಸ್ ಹೇಳ್ಬೇಕಾದ್ರೆ "She has studied and slept" ಅನ್ಬೇಕಾಗುತ್ತೆ. ನಾನು ಇಲ್ಲಿವರೆಗೂ ಟ್ವೆಲ್ವ್ ಎಕ್ಸಾಂಪಲ್ಲು ಹೇಳಿದ್ದೀನಿ. ಇಲ್ಲಿ ಎಲ್ಲ ಕಡೆ ನಾನು ಆ್ಯಂಡು ಎನ್ನುವ ವರ್ಡು ಉಪಯೋಗ ಮಾಡಿಕೊಂಡು ವಾಕ್ಯರಚನೆ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಅಂದರೆ ಇಲ್ಲಿಯವರೆಗೆ ಆ್ಯಂಡ್ ಉಪಯೋಗಿಸಿ ದಿನನಿತ್ಯ ಬಳಸುವ ವಾಕ್ಯಗಳನ್ನ ಹೇಳಿದ್ದೀನಿ, ತಿಳ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ. ಆದರೆ ಇನ್ನು ಮುಂದೆ ನಾನು ಬಟ್ಟು ಉಪಯೋಗಿಸಿ ವಾಕ್ಯಗಳನ್ನ ರಚನೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ examples are given below. First example ಇದು ದ್ಯಾಟು ನನ್ನ ಹತ್ರ ದೊಡ್ಡ ಮನೆ ಇದೆ, ಆದರೆ ಅವನ ಹತ್ರ ಚಿಕ್ಕ ಮನೆ ಅಂತಾಗುತ್ತೆ. ಅದನ್ನು ನಾವು English ಹೇಳ್ಬೇಕಾದ್ರೆ I have big house but he has a small house ಅಂತಾಗುತ್ತೆ. ನಿಮಗೆ ಹೇಳಿದೆ, I, we, you, they ಇದ್ದಾಗ ಹ್ಯಾವ್ ಉಪಯೋಗ ಮಾಡಬೇಕು. ಆದರೆ ನಾವು he, she, ಇಟ್ಟು ಇದ್ದಾಗ ಹ್ಯಾಸು ಎನ್ನುವ ವರ್ಬು ಉಪಯೋಗ ಮಾಡಬೇಕಂತ ಹೇಳಿದ್ದೆ. ಬಟ್ಟು ಎನ್ನುವ ವರ್ಬನ್ನ ಮಾಡಿಕೊಂಡು ಎರಡನೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಅವನಲ್ಲಿ ಹೊಸ ಪುಸ್ತಕಗಳಿವೆ, ಆದರೆ ಅವಳ ಹತ್ರ ಹಳೆಯ ಪುಸ್ತಕಗಳಿವೆ ಅನ್ನೋದನ್ನು ನಾವು English ಹೇಳ್ಬೇಕಾದ್ರೆ he has a new books he has a new books but she has a old books ಆಗುತ್ತೆ, ಓಲ್ಡ್ ಬುಕ್ಸ್ ಅಂತ ಆಗುತ್ತೆ. ಇಲ್ಲಿ ನಾನು ಬಟ್ಟು ಅನ್ನೋದನ್ನು ಅಂಡರ್ಲೈನ್ ಮಾಡಿದ್ದೀನಿ, ಅಂದರೆ ಶಬ್ದದ ಕೆಳಗಡೆ ಲೈನ್ ಮಾಡಿದ್ದೀನಿ, ಅದಕ್ಕೆ ಅಂಡರ್ಲೈನ್ ಅಂತಾರೆ ಇಂಗ್ಲೀಷಲ್ಲಿ. ಥರ್ಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನು ಹೋದ, ಆದರೆ ನಾನು ಹೋಗಲಿಲ್ಲ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he went but I not ಅನ್ಬೋದು. ಅಂದರೆ ಪಾಸ್ಟ್ ಇದೆ, ಅಂದರೆ ಅದು ಭೂತಕಾಲ ಆಗುತ್ತೆ. ನೆಕ್ಸ್ಟ್ ಈ ಥರ ಈ ಥರ ಹೇಳ್ಬೋದು, he went but I not ಅಂತ ಕೂಡ ಕರೆಕ್ಟ್ ಆಗುತ್ತೆ. ಇಲ್ಲಿ did not ಅನ್ಬೋದು ಅಥವಾ did not ಅನ್ಬೋದು. ಮತ್ತು ನೋಡ್ಕೊಳ್ಳಿ, did not ಅಂದ್ರೆ ಕರೆಕ್ಟು, ಡಿಡೆಂಟ್ ಅಂದರೆ ಕರೆಕ್ಟು, ಎರಡು ಕರೆಕ್ಟ್ ಇದೆ. ಅಂದರೆ ನೀವು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ನೀವು ಡಿಡೆಂಟ್ ಅನ್ಬೋದು ಅಥವಾ did not ಅನ್ಬೋದು. ಮುಂದುವರೆದು ಪಾಸ್ಟು ಪರ್ಫೆಕ್ಟ್ನಲ್ಲಿ ಅದೇ ವಾಕ್ಯವನ್ನು ಹೇಳ್ಬೇಕಾದ್ರೆ he has gone but have not ಅಥವಾ he has gone ಅಥವಾ I haven't ಅನ್ಬೋದು. ಎರಡು ವಾಕ್ಯಗಳು ಕರೆಕ್ಟ್ ಇದೆ ನೋಡ್ಕೊಳ್ಳಿ. ಇದು ಪಾಸ್ಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಫೋರ್ತ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ಕೊಳ್ಳಿ. ಅವನು ಹೋಗುತ್ತಾನೆ, ಆದರೆ ನಾನು ಹೋಗುವುದಿಲ್ಲ ಅಂತ ಹೇಳ್ಬೇಕಾದ್ರೆ English ಹೇಳಬೇಕು he goes but I don't. ಅಂದರೆ ಇಲ್ಲಿ ಹೇಳಿದ್ದೆ he, she, it ಇದ್ದಾಗ ವರ್ಬಿನ ಮುಂದೆ ಇ ಎಸ್ ಬರುತ್ತೆ ಅಂತ ಹೇಳಿದ್ದೆ. ಅದೇ ಇದೆ ನೋಡ್ಕೊಳ್ಳಿ, ಗೋ ಇ ಎಸ್ ಆಗುತ್ತೆ. ಇಲ್ಲಿ I don't ಅಂದರೆ ನಾನು ಹೋಗುವುದಿಲ್ಲ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಫೋರ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನು ಹೋಗುತ್ತಾನೆ, ಆದರೆ ನಾನು ಹೋಗುವುದಿಲ್ಲ ಅನ್ನೋದಕ್ಕೆ ನಾನು ಹೇಳ್ಬೋದು he goes but I don't not ಅನ್ಬೋದು. ಇಲ್ಲಿ ಪಾಸ್ಟ್ ಟೆನ್ಸ್ ಇದೆ, ಅಂದರೆ ಇದು ಭೂತಕಾಲದಲ್ಲಿದೆ. ಅವನು ಹೋಗುತ್ತಾನೆ, ಆದರೆ ನಾನು ಹೋಗುವುದಿಲ್ಲ ಅನ್ನೋದು ಭೂತಕಾಲದ ವಾಕ್ಯ ಆಗುತ್ತೆ. ಅದನ್ನು ಇಂಗ್ಲೀಷಲ್ಲಿ he goes but I I don't ಅನ್ಬೋದು, ಅಥವಾ or he goes ಅಥವಾ he will go but I will not ಅನ್ಬೋದು. He goes he will go but I won't ಅಂದ್ರೂ ಕೂಡ ಕರೆಕ್ಟ್ ಆಗುತ್ತೆ. ಇದು ಪಾಸ್ಟ್ ಪಾಸ್ಟ್ ಟೆನ್ಸಲ್ಲಿದೆ. ಮುಂದುವರೆದು ಫಿಫ್ತ್ ಎಕ್ಸಾಂಪಲ್ ಇದೆ ನೋಡ್ಕೊಳ್ಳಿ. ಅವನು ಬಂದ, ಆದರೆ ಅವನ ಹೆಂಡತಿ ಬರಲಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ he came but his wife didn't ಅನ್ಬೋದು.
ಇದು ಪಾಸ್ಟ್ ಟೆನ್ಸು ಆಗುತ್ತೆ. ನೆಕ್ಸ್ಟ್ ಅದೇ ಹೇಳ್ತಾ ಇದ್ದೀನಿ, He came but his wife did not ಅನ್ಬೋದು ಅಥವಾ ಡಿಡೆಂಟ್ ಅನ್ಬೋದು, ಎರಡು ಕರೆಕ್ಟ್ ಆಗುತ್ತೆ. ಹೇಳಿದ್ದು ಎರಡು ಸಲ ಹೇಳಿದ್ದು ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದೇ ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ he has come but his wife hasn't ಅನ್ಬೋದು, ಅಥವಾ he has sorry he came but his wife he has not ಅನ್ಬೋದು. ಇದು ಪಾಸ್ಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಿಕ್ಸ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವಳು ಬರ್ತಾಳೆ ಆದರೆ ಅವಳ ಗಂಡ ಬರೋದಿಲ್ಲ ಅಂತ ಹೇಳಲಿಕ್ಕೆ English ಹೇಳಬೇಕು she comes but her wife sorry her husband doesn't. ಅಂದರೆ ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಇಲ್ಲಿ ನೀವು ಹರ್ ಹಸ್ಬೆಂಡು ಡಸಂಟ್ ಕಮ್ ಅನ್ಬೋದು ಅಥವಾ ಹರ್ ಹಸ್ಬೆಂಡು ಡಸಂಟ್ ಅನ್ನೋದು ಆಗುತ್ತೆ. ಅದನ್ನೇ ಮುಂದುವರೆಬೇಕಾದ್ರೆ she comes but her wife does not ಅನ್ಬೋದು, sorry she comes but husband doesn't does not ಅನ್ಬೋದು. ಮುಂದುವರೆದು she will come but her husband won't ಅನ್ಬೋದು, or she has come but husband her husband isn't ಅನ್ಬೋದು ಅಥವಾ ವೋಂಟ್ ಅನ್ಬೋದು. ಅಲ್ಲಿ ಮುಂದೆ ನಾವು ಕಮ್ ಅಂತ ಹೇಳೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಹೇಳ್ತಾ ಇರೋದು ವರ್ಬು ಅಥವಾ ಕ್ರಿಯಾಪದ ಮತ್ತೆ ಮತ್ತೆ ಉಪಯೋಗ ಮಾಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಈ ಥರ ಫ್ಲೆಕ್ಸಿಬಿಲಿಟಿ ಇದೆ, ನೋಡ್ಕೊಳ್ಳಿ. ಸೆವೆಂತು ಎಕ್ಸಾಂಪಲು ನೋಡ್ಕೊಳ್ಳಿ. ನಾನು ಮಾಡಿದೆ ಆದರೆ ಅವನು ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I did but did not ಅನ್ಬೋದು, ಅಥವಾ I did but did not ಅನ್ಬೋದು, ಅಥವಾ ಡಿಡೆಂಟ್ ಅನ್ಬೋದು. ಎರಡು ಕೂಡ ಪಾಸ್ಟ್ ಟೆನ್ಸ್ ಆಗುತ್ತೆ. ಅದನ್ನೇ ನಾವು ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಹೇಳ್ಬೇಕು I have done but doesn't ಅನ್ಬೋದು, ಅಥವಾ I have done but he has not ಅನ್ಬೋದು. ಎರಡು ಕೂಡ ಕರೆಕ್ಟ್ ಆಗುತ್ತೆ. Ultimately both are past tense ಅಥವಾ ಪಾಸ್ಟ್ ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಇಲ್ಲಿ ಡಿಡ್ ಅಂದರೆ ಮಾಡಿದಂತಾಗುತ್ತೆ, did not ಅಂದರೆ ಮಾಡಿಲ್ಲ ಅನ್ಬೋದು ಅಥವಾ ಮಾಡಿಲ್ಲ ಅನ್ನೋದಾಗುತ್ತೆ. ಇಲ್ಲಿ ಹ್ಯಾವ್ ಇದ್ದಾಗ ಹೇಳಿದ್ದೆ, I, we, you, they ಇದ್ದಾಗ ವರ್ಬು have ಅಂತ ಬರಬೇಕಾಗುತ್ತೆ. ಆದರೆ he, she ಇದ್ದಾಗ ಅಲ್ಲಿ ಹ್ಯಾಸ್ ಬರಬೇಕು. ಮತ್ತು ಹೇಳ್ತೀನಿ, he, she, it ಇದ್ದಾಗ ಹ್ಯಾಸ್ ಬರುತ್ತೆ. ಅದರ ಮುಂದೆ ನಾವು ವರ್ಬು ಬರೆಯೋದು ಬೇಕಾಗಿಲ್ಲ ಹೇಳ್ತಿದ್ದೇನೆ. ಅಂದರೆ ಕ್ರಿಯಾಪದ ಮತ್ತೆ ಮತ್ತೆ ಬರೆಯೋದು ಇಂಗ್ಲೀಷಲ್ಲಿ ಬೇಕಾಗಿಲ್ಲ.
ನಿಮಗೆ ಪೂರ್ತಿಯಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಹೇಳುತ್ತಾ ಉಳಿದ ಉದಾಹರಣೆಗಳನ್ನ ನಾಳೆ ನೋಡೋಣ. ಜೊತೆಗೆ ನಾಳೆ ಟ್ರಾನ್ಸಿಟಿವ್ ಆ್ಯಂಡ್ ಇಂಟ್ರಾನ್ಸಿಟಿವ್ ವರ್ಬ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಟ್ರಾನ್ಸಿಟಿವ್ ಆ್ಯಂಡ್ ಇಂಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ಏನಂತ ನಾಳೆ ತಿಳಿಯೋಣ. Transitive and intransitive verbs are two types. ಇವುಗಳಿಗೆ ನಾವು ಟ್ರಾನ್ಸಿಟಿವ್ ವರ್ಬ್ಸ್ ಅನ್ಬೋದು ಆ್ಯಂಡು ಅಂದರೆ ಮತ್ತು ಇಂಟ್ರಾನ್ಸಿಟಿವ್ ವರ್ಬ್ಸ್ ಅನ್ಬೋದು. English ನ ಗ್ರಾಮರಲ್ಲಿ ಇವೆರಡಿವೆ. ಅವುಗಳನ್ನ ನಾಳೆ ನೋಡೋಣ, ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಮತ್ತೊಮ್ಮೆ ಸಿಗೋಣ. ಅದು ಕೂಡ ಟ್ರಾನ್ಸಿಟಿವ್ ವರ್ಬ್ಸು ಇಂಟ್ರಾನ್ಸಿಟಿವ್ ವರ್ಬ್ ಬಗ್ಗೆ ತಿಳಿಯೋಣ ಅಂತ ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕ್ಲಾಸನ್ನ ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. Thank you. ಮತ್ತು ಲಾಸ್ಟ್ ವರ್ಡ್ ಇದು thank you very much. Bye, take care.